ಎರಡು iPhone ತೊಗೊಂಡಿದ್ದೀರಿ ನೋಡಿ. What's your name? ನಾನು ಮಗು ಆಗಬೇಕಾಗಿತ್ತು ವಿಮಲ. ತಗೋ, ಯೂಸ್ ಮಾಡು, ವ್ಲಾಗ್ ಮಾಡು, ಯೂಟ್ಯೂಬ್ ಮಾಡು. ನಾರಾಯಣ ಹೆಂಗೆ, ಓಕೆನಾ? ನಾನು ಇದನ್ನು ಕೇಳಿದ್ದು.
ಯಾವುದು?
ವಾವ್, ಸಖತ್ತಾಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಸಾಗರ್ ಮಾತಾಡೋದು. ನಾರಾಯಣ, ಎಲ್ಲ ಹೋಗ್ತಾರ ನಾವು?
Mall of Asia.
ಹೌದಾ?
ಹ್ಞೂ, ಹೆಬ್ಬಾಳಿಂದ ಯಲಹಂಕ ಹೋಗೋ ಲೆಫ್ಟಲ್ಲಿ ಸಿಗುತ್ತೆ ನಮಗೆ.
ಎಲ್ಲ ನಾರಾಯಣ ಇರೋದು ಮಾಲ್ ಆಫ್ ಏಷ್ಯಾ? ಇದೇನಾ ಫಸ್ಟ್ ಟೈಮ್ ನಾವು ಹೋಗ್ತಿರೋದು ಮಾಲ್ ಆಫ್ ಏಷ್ಯಾಗೆ?
Mall of Asia first time
ನಾನು ನೋಡಿಲ್ಲ, ಹೋಗ್ತಾ ಬರ್ತಾ ದಾರಿದಲ್ಲಿ ನೋಡಿದ್ದೀರಷ್ಟೇ, ಒಳಗಡೆ ಅಂತೂ ಹೋಗಿಲ್ಲ.
ನೋಡಿದ್ದೀವಿ. ಸಿಕ್ಕಾಪಟ್ಟೆ ದೊಡ್ಡ ಮಾಲು.
ಸಿಕ್ಕಾಪಟ್ಟೆ ದೊಡ್ಡ ಮಾಲು.
ಹ್ಞೂ,
ಫ್ಯಾಮಿಲಿನ ಕರ್ಕೊಂಡು ಹೋಗ್ತಾ ಇದ್ದೀರಿ ನೋಡಿ. ಹಿಂದಗಡೆ ಪ್ರಿಯಾ, ವಿಮಲ, ನನ್ನ ಮಗ ಇದ್ದಾರೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಅಲ್ಲಿ ನೋಡು ಮಗ.
ಏಯ್ ಪಿಂಟು,
ಹಾಯ್
ಹಾಯ್ ಅನ್ನೋ ಶ್ರೇಯಾಂಕ್
ಹಾಯ್ ಮಾಡು,
ಹಾಯ್ ಮಾಡಬೇಕು.
ಹಾಯ್ ಮಾಡಬೇಕು. ಏನು ಹಂಗೆ ನೋಡ್ತಾ ಇದೀಯಾ? ಹಾಂ, ಶಾಕ್ ಆಗ್ಬಿಟ್ಟವನೆ.
ನಾವು ನಿದ್ದೆ ಇಲ್ಲ ಅವನು.
ಏನಕ್ಕೆ ಮಾಲ್ ಆಫ್ ಏಷ್ಯಾಗೆ ಹೋಗ್ತಾ ಇರೋದು ಅಂತ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಅಂದರೆ ಇಲ್ಲೆಲ್ಲೂ ಸ್ಟಾಕ್ ಇರಲಿಲ್ಲ, ಅಲ್ಲಿದೆ ಅಂತ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದ್ದೀರಿ.
ಹ್ಮ್ ಹ್ಮ್
ಬನ್ನಿ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಏನು ವಿಮಲ? ಹ್ಞೂ ಹ್ಞೂ
ಇವನು ನಿಂತ್ಕೊ.
ವಿಮಲ, ಏಕೆ
ನನಗೆ ಗೊತ್ತಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ.
ತೋ ಪ್ರಿಯಾ,
ಏನ್ ಬಂಗಾರ? ಹಾಂ,
ಮಾಲ್ ಆಫ್ ಏಷ್ಯಾ
ಏನಕ್ಕೆ ಇವಾಗ ಅಂತ
thank you so much.
ಹಾಕು.
ಏನಕ್ಕೆ ಇವಾಗ ಅಂದರೆ?
ಅಯ್ಯ, ನಾನು ಕೊಟ್ಟೇನೋ ಅಂತ ಅನ್ಕೊಂಡೆ.
ಅವಶ್ಯಕತೆ ಇದೆಯಾ?
ಇದೆ
ಆಯ್ತಪ್ಪ.
ನೆಟ್ವರ್ಕ್ ಇಲ್ಲ ಚಿನ್ನ ಇಲ್ಲಿ.
ಇದೆ ವಿಮಲ.
ಇಸ್ಕೊ ಬಂಗಾರ.
ಹ್ಞೂ, ನಾನು
ಅಳಿ
ಅಯ್ಯೋ ಅಯ್ಯೋ, ಜೈಲ್ ದಾಟಿದ್ದೀರಲ್ಲ, ಇರು ಒಂದು 2 ನಿಮಿಷ. ಏರ್ಪ್ಲೇನ್ ಮುಡುಗ ಹಾಕ್ಬಿಟ್ಟು ಆನ್ ಮಾಡು.
ಅಲ್ಲಿ ಸೆಂಟ್ರಲ್ ಜೈಲ್ ಹತ್ರ ನೆಟ್ವರ್ಕ್ ಸಿಗಲ್ಲ, ಜಾಮರ್ಸ್ಗಳು ಹಾಕ್ಬಿಟ್ಟಿದ್ದಾರೆ.
ಸಿಗೋದಿಲ್ಲ. ಹ್ಞೂ, ಅಯ್ಯೋ ಮತ್ತೆ
ಒಳಗಡೆ ಇರೋರ್ಗೆ ಸಿಗುತ್ತೆ.
ಹಾಂ, ಏನೋ ಇವಳು ಹೋಗಿ ಒಂದು 6 ತಿಂಗಳು ಇದ್ಬಿಟ್ಟು ಬಂದಂಗೆ ಹೇಳ್ತಾವಳೆ.
ಅಚ್ಚೇ ಬಿಡ್ತು ಬಿಡ್ತಾನ.
ಬಿಡ್ತು ಬಿಡ್ತು ಬಿಡ್ತು.
ಚಿನ್ನ, ನಿಂಗೆ ಗೊತ್ತಪ್ಪ? ಅದೇ
ಹ್ಞೂ, ರುಚಿಗಿದ್ದವನೇ.
ಹೇಳು.
ರೇಟು.
ಏಯ್ ಅವನು ಯಾವ ಹಂಗೆ ಬರ್ತಾನೆ ಅವನೇ. ಇವಾಗ ಹೊಸ ರೋಡ್ ಸಿಗ್ನಲಲ್ಲಿ ಇದ್ದೀರಿ. ಸೊ ಇಲ್ಲಿಂದ ಮೇ ಬಿ 1ರಿಂದ 1.5 ಅವರ್ ಆಗ್ಬೋದು.
ಹಾಕಿದ್ದೇನೆ ಚಿನ್ನ.
ಇದು ನಾನು ಹಳೆ ಫೋನ್, ಇದು
ಸ್ಕ್ಯಾನಿಂಗ್ಗಳದ್ದು ಮತ್ತೆ ಏನು ಮಾಡ್ಬೇಕು ಏನು ಮಾಡಬಾರ್ದು ಆ ಥರ.
ಏನು ಸಿಂಪ್ಟಮ್ಸು, ಏನು ತಿಂತೀರಿ ಅದೆಲ್ಲ ಮಾಡು.
13 Pro Max 256 GB. ಅದು ನಂದು ಫುಲ್ ಸ್ಟೋರೇಜ್ ಆಲ್ರೆಡಿ ಫುಲ್ ಆಗೋಗಿದೆ.
ChatGPTನೇ ಎಲ್ಲ ಇದು ಮಾಡುತ್ತೆ, ಮಾಡು, ಇದನ್ನ ಮಾಡು, ಅದನ್ನ ಮಾಡು ಅಂತ ಅದೇ ಕೊಟ್ಬಿಡುತ್ತೆ.
ಸೊ ಅದಕ್ಕೋಸ್ಕರ ಈ ಪ್ರಾಬ್ಲಮೇ ಬೇಡ, 1 TBನೇ ತೊಗೊಳ್ಳೋಣ ತೊಗೊಂಡ್ರೆ ಅಂತ ಹೇಳಿ ಹೋಗ್ತಾ ಇದ್ದೀರಿ.
ಬೇಡ, ಅವೆಲ್ಲ ತಿನ್ನಲ್ಲ.
Very good, very.
Actually stock ಅಲ್ಲೇ ಇದ್ದಿದ್ದು 1 TB, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀರಿ. ಇಲ್ಲೆಲ್ಲೂ ಸುತ್ತಮುತ್ತ ಎಲ್ಲೂ ಇಲ್ಲ. ನಾನು ಇದು ಲೆಫ್ಟಲ್ಲಿರೋದು ಗಲ್ಫ್ ತಾನೇ?
ಹ್ಞೂ, ಕಲ್ಲ
ಗಲ್ಫ್
ಸಾವ್ಕಾರ ಆಟ ಆಡೋ ಆಟ.
ಸಾಹುಕಾರ ಆಟ ಆಡೋ ಆಟನ ಇದು.
ಹ್ಞೂ,
ನಾವು ಆಟ ಆಡ್ಬೋದಲ್ಲ ನಾರಾಯಣ?
ಏನು ಇದು ಮೆಂಬರ್ಶಿಪ್ ಇದೆಯಂತ ಇದಕ್ಕೆ? ಅದಕ್ಕೇನೋ ವರ್ತಿದ್ರೇನೆ ಅಂತ ಕೊಡೋದು.
ಏನೋ ಆ ಥರ ಹೇಳ್ತಾರಪ್ಪ, ಯಾವತ್ತೂ ನಾವು ಟ್ರೈ ಮಾಡಿಲ್ಲ.
ಟ್ರೈ ಮಾಡಿಲ್ಲ.
ನಾವು ಹೋದರೆ ಕ್ಲೀನಾಗಿ ಒಂದೆರಡು ಟೇಬಲ್ ಹಾಕ್ಕೊಂಡು ಒಳ್ಳೆ ಆಟ ಆಡ್ಬಿಡ್ತೀರಿ.
ಪರಿಸರದಲ್ಲಿ ಆಟ ಆಡ್ಬಿಡ್ತೀರಿ.
ಸಖತ್ತಾಗೈತೆ ನಾರಾಯಣ, Full green.
ಫುಲ್ ಗ್ರೀನು.
ಬೇಜಾನ್ ಜನ ಅವ್ರೆ. ಇನ್ನೊಂದು
ಭಾನುವಾರ ಅಲ್ಲ.
ನಾನು ಎಲ್ಲೋ ನೋಡಿದ್ದೆ, ಇದು ಗಲ್ಫ್ ಆಡೋ ಟೈಮಲ್ಲಿ ತುಂಬ ಬಿಸ್ನೆಸ್ ಡೀಲ್ಸ್ಗಳು ಮಾಡ್ತಾರಂತೆ ಸಾಹುಕಾರರು ಪ್ರೈವಸಿಗೆ.
ಹ್ಞೂ ಹ್ಞೂ ಹೌದು, ಅದಕ್ಕೋಸ್ಕರನೇ ಬರೋದಂತೆ ಅವರು, ಪ್ರೈವೇಸಿಗೋಸ್ಕರ.
ಅಯ್ಯಪ್ಪ, ಎಷ್ಟುದ್ದ ಬಿಲ್ಡಿಂಗು! ಪಕ್ಕ ಇನ್ನೊಂದು 10 ವರ್ಷದಲ್ಲಿ ಮಿನಿ ಮುಂಬೈ ಇಂಡಿಯಾ ಇದು ಬೆಂಗಳೂರು.
ನೋಡಿ, ಆಲ್ರೆಡಿ ಅದು ಕಾಣಿಸ್ತಾ ಇಲ್ಲ ತುದಿ.
ಮುಂಬೈ ಥರ ಆಗ್ಬಿಡುತ್ತೆ ಬೆಂಗಳೂರು. ಅದೇ ಒಂದು ಬೇಜಾರು. We miss old Bengaluru. ನೋಡಿ, ಅದನ್ನೇ ತಗೊಳಕ್ಕೆ ಹೋಗ್ತಾ ಇರೋದು ನಾವು. ಇದು 17 ಪ್ರೋ, ನಮಗೆ ಮ್ಯಾಕ್ಸ್ ಬೇಕು, ಮ್ಯಾಕ್ಸ್ 17 ಪ್ರೋ ಮ್ಯಾಕ್ಸ್ ಬೇಕು. ಫೈನಲಿ ಮಾಲ್ ಆಫ್ ಏಷ್ಯಾ ಬಂತು ನೋಡ್ರಿ. ಅಯ್ಯ, ಸಖತ್ತಾಗಿ ಮಾಡೋರು ನಾರಾಯಣ, ಕ್ರಿಸ್ಮಸ್ ಟ್ರೀ ಎಲ್ಲ ಮಾಡೋವ್ರೆ.
ಹ್ಞೂ ಅಯ್ಯೋ,
ಅಲ್ಲೇ ಎಂಟ್ರಿ ಇತ್ತು ನಾರಾಯಣ.
ಏನು ಮಾಡೋದು?
ಹೋಗಿ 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 ಹೋಗಿ, ಪೊಲೀಸವ್ರು ಇದನ್ನು ಮತ್ತೆ ರಿವರ್ಸ್ ಎಲ್ಲ ಹೋಗೋಕ್ಕಾಗಲ್ಲ.
ಹ್ಞೂ
ಕರ್ತವ್ಯ, ಪೊಲೀಸವ್ರು ಒಳ್ಳೆ ಕರ್ತವ್ಯ ನಿರ್ವಹಿಸ್ತವ್ರು ನೋಡ್ರಿ. ಭಾನುವಾರನೂ ಮಟನ್ ಗಿಟನ್ ಮಾಡಿಸ್ಕೊಂಡು ಮನೆಯಲ್ಲಿ ತಿಂದಿರಾ, ಬಂದು ಸಾರ್ವಜನಿಕರಿಗೆ ಹೆಲ್ಪ್ ಮಾಡ್ತವ್ರೆ.
ನಮ್ಮನ್ನು ಅವತ್ತು ನೈಟು ಹಿಡ್ಕೊಂಡಿದ್ರಲ್ಲ ಶನಿವಾರ ನೈಟ್.
ಅವತ್ತಿನ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳು.
ಹಿಡ್ಕೊಂಡಿದ್ರಪ್ಪ. ಫಸ್ಟ್ ಟೈಮ್ ಬರ್ತಾರದು ಮಾಲ್ ಆಫ್ ಏಷ್ಯಾಗೆ.
ಬಾಪು
ಪಾಪು ಬಾ ಬಾ, ಮಾಲ್ ಆಫ್ ಏಷ್ಯಾ ಬಂತು. ಇದ್ದೇನಾ? ಅಯ್ಯಯ್ಯೋ, ಏನು ಮಾಡೋದು? ಸೊ ಇವಾಗ ಬಂದು ರೀಚ್ ಆಗಿದ್ದೀರಿ ಮಾಲ್ ಆಫ್ ಏಷ್ಯಾಗೆ. ನಿದ್ದೆ
ಕಂದಮ್ಮ
ಯಾರು ಬಿ ಮಾಲ ಇದು?
ಅವ್ರ ಹೆಸರು ಗೊತ್ತಿಲ್ಲ ಇರಂಗೆ.
ಸೊ ಕಾರಲ್ಲಿ ಪಾರ್ಕ್ ಮಾಡಿದ್ದೀರಿ, ವ್ಯಾಲೆಟ್ ಪಾರ್ಕಿಂಗ್ ಅಂತೆ. ಸೊ ಎಂಟ್ರಿ ಕೊಡ್ತಾ ಇದ್ದೀರಿ ನೋಡಿ. ಎಷ್ಟ ಅಣ್ಣ ಪಾರ್ಕಿಂಗಿಗೆ?
250 full day.
ನೋಡಿ ಸಖತ್ತಾಗಿದೆ ಮಾಲ್ ಆಫ್ ಏಷ್ಯಾ. ಫಸ್ಟ್ ಫ್ಲೋರಲ್ಲಿ ಇದೆಯಂತೆ. ಬನ್ನಿ ಹೋಗೋಣ. ಪಿಂಟು
ನನಗೆ ಖುಷಿ ಆಗ್ತಿದೆ ಅವನಿಗೆ.
ಆಗುತ್ತಾ? ಇಟ್ಕೊಳ್ಳ. ನೋಡಪ್ಪ, vlogs ಮೇಲೆ vlogs. ಫಸ್ಟ್ ಫ್ಲೋರಲ್ಲಿ ಇದೆಯಂತೆ ಇಮ್ಯಾಜಿನ್. ಪಿಂಟು, ನಿಂಗೆ ಒಳ್ಳೆ ಒಂದು ಹೊಸ ಫೋನ್ ಇಸ್ಕೊಡ್ತೀನಿ ಬಾ. ಅಲ್ಲಿ ನೋಡೋ, ಅಲ್ಲಿ ಫೋನ್ಗಳ ಮೇಲೆ ಫೋನು.
ಅವ್ನು ಫುಲ್ ಖುಷಿ ಆಗ್ಬಿಟ್ಟವನೆ, ನಗ್ತಾವನೆ.
ಹೌದು, ಹಿಂಗೋಗಿ ಫಸ್ಟ್ ಫ್ಲೋರ್ ಅಂತೆ. ವಾವ್, ಸಖತ್ತಾಗಿದೆ. ಹೋಗ್ತಾ ಇದ್ದೀರಿ ಫಸ್ಟ್ ಫ್ಲೋರ್ಗೆ. ಇನ್ನೊಂದು ಜಸ್ಟ್ ಒಂದು 30 to 40 minutes ಒಳಗಡೆ ಕೈಯಲ್ಲಿ ಒಂದು ಒಳ್ಳೆ ಹೊಸ ಫೋನ್ ಇರುತ್ತೆ. ಏನ್ ಕಟ್ಟೋರು ಗುರು ಮಾಲು. ಬೆಂಗಳೂರಲ್ಲಿ ಇರೋ ಬರೋ ಲೈಟ್ ಎಲ್ಲ ಇಲ್ಲೇ ಐತೆ. ಸಖತ್ತಾಗಿದೆ ನೋಡಿ. ಮಾಲ್ ಆಫ್ ಏಷ್ಯಾದಲ್ಲಿ ಫಸ್ಟ್ ಫ್ಲೋರಲ್ಲಿ ಇದೆ ಇಮ್ಯಾಜಿನ್. ಇಲ್ಲಿದೆ ನೋಡಿ ಇಮ್ಯಾಜಿನ್. ಒಳಗಡೆ ಹೋಗ್ತಾ ಇದ್ದೀರಿ ಇಮ್ಯಾಜಿನ್ ಒಳಗಡೆ.
ಆರೆಂಜ್ ಕಲರು ಚೆನ್ನಾಗಿದೆ, ಬಟ್ ಏನೋ ಕಲರ್ ಹೋಗುತ್ತೆ ಅಂತ ಹೇಳ್ತವ್ರೆ. ಏನು ಮಾಡೋಣ ನಾರಾಯಣ?
ಕೇಳೋಣ ಇರೋ ಒಂದೊಂದು ಮಾತು.
ಇದು ಬ್ಲೂ ಹೆಂಗಿದೆ ವಿಮಲ? ಬ್ಲೂ ಸಕ್ಕತ್ತಾಗಿದೆ, ಫುಲ್ ಕೈ ಹಿಡ್ಕೊಳಕ್ ಮಸ್ತಾಗಿದೆ.
17 Pro Max.
Yes, 17 Pro Max 1 TB, 2 pieces, white colour. Narayana
If you can bill it under one, both the phones under one GST bill.
ನೋಡಿ, ಎರಡು ಫೋನ್ ಬಂತು, 1 TB. ಎಲ್ಲಿದೆ ಮೆನ್ಷನ್ ಆಗಿದೆ? Price 1,89,900. ಎರಡು ಫೋನ್, ಎರಡು ಡಿವೈಸ್ ತೊಗೊತಾ ಇದ್ದೀರಿ. ನಾರಾಯಣ, ಹೆಂಗೆ, ಓಕೆನಾ? ನಾನು ಇದನ್ನು ಕೇಳಿದ್ದು, ಫೋನ್ ನಾನು ಕೇಳಿದ್ದು, ನಾನು ನೀನು ಯಾವುದು ಕೇಳಿದ್ದು ಓಕೆ ಅಂತ.
ಅದೇ ಕಾರ್ಡು GST.
ಓಕೆನಾ?
ಓಕೆ.
ಎರಡು ಡಿವೈಸ್ ತೊಗೊತಾ ಇದ್ದೀರಿ. ಇಂದ ಗಿಫ್ಟ್ ತಗೋ ಬಾ.
ಅಪ್ಪು ತಗೋ, ನಿನ್ಗೆ ಗಿಫ್ಟು.
ತಗೋ ತಗೋ, ಯೂಸ್ ಮಾಡು, ವ್ಲಾಗ್ ಮಾಡು, ಯೂಟ್ಯೂಬ್ ಮಾಡು.
Yeah, so this one you're paying with cash, right?
Yes.
Okay.
ಏನ ಯಾವುದು ಏನೋ ನಿಮ್ಮಮ್ಮ ಸ್ಕೆಚ್ ಹಾಕ್ತವಳಲ್ಲೋ ಪಿಂಟು. ಮನೆಯಲ್ಲಿ ಇರೋದನ್ನ ಫಸ್ಟ್ ಯೂಸ್ ಮಾಡು, ಆಮೇಲೆ ನಿನ್ಸ್ಕೊ. ಓಹೋ, ಹ್ಞೂ, ನಾನು ಮಗು ಆಗ್ಬೇಕಾಗಿತ್ತು ವಿಮಲ.
ಅವ್ರ ಕನ್ನಡಿಗೆ ತಗೊಳ್ತಾರ. ಹ್ಞೂ, ಆಗಪ್ಪ.
ಏನಂತೀಯಲ್ಲ, ರೈಟ್?
ಇವಾಗ ಆಗು, ಇವಾಗ ಆಗು.
ಏನು?
ಎಲ್ಲರಿಗೂ ಒಂಚೂರು
ಏಯ್ Pintu,
Finish.
lucky lucky boy.
You can bring it to us and then we'll take a look at it. All right? Thank you so much.
Thank you.
Congratulations on Shweta.
What's your name? Thanks, thank you. ಬರೋಣ. Can we open it here, ma'am? Can we open it here?
Set the table, you can sit down and open it.
Okay, done. Okay, iPhone ತೊಗೊಂಡು ಸೆಟಪ್ ಟೀಮ್ ಹತ್ರ ಹೋಗ್ತಾ ಇದ್ದೀರಿ. ಎಲ್ಲಿರೋದು ಸೆಟಪ್ ಟೀಮು?
ಗೊತ್ತಿಲ್ಲಪ್ಪ.
ಇಲ್ಲಿ ಅನಿಸುತ್ತೆ. ಸೊ ಓಪನ್ ಮಾಡ್ತಾ ಇದ್ದೀನಿ.
ಇಲ್ಲೇ ಮಾಡೋದೆ, ನಿಂದಾದ್ಮೇಲೆ ನಾನು ಮಾಡೋಣ ಅಂತ ಇದ್ದೆ.
ಮಾಡ್ದ.
Thank you, thank you.
Thank you. Wow.
No need.
ಹೊಸ ಫೋನು ತೆಗಿಯೋದು ಕೊಟ್ಟವ್ರು ನೋಡಿ ಹಿಂಗೆ. You can start.
Number ಬೇಕಿತ್ತು.
ಸಖತ್ ಹೆಲ್ಪ್ಫುಲ್ ಆಗಿದಾರಪ್ಪ ಇಲ್ಲಿ.
ಹೊಸ ವರ್ಡ್ ನೀವು ಕ್ರಿಯೇಟ್ ಮಾಡಬೇಕು. ಇದು ಡಿಕ್ಷನರಿ. ಇದು ಆ್ಯಪ್ 9 ಈಗ ಮಾಡ್ತಾ ಅಂತ ಸೀರಿಯಲ್ ಮಾಡ್ಬೋದು.
ಸೊ ಫುಲ್ ಇಲ್ಲೇ ಸೆಟಪ್ ಎಲ್ಲ ಮಾಡ್ಕೊಂಡಿದ್ದಾಯ್ತು, ಇನ್ನೇನಿಲ್ಲ ಹೊರಡೋದೆ.
ಈಗ ಅಂದ್ರೆ ಹೌದು, ಅಪ್ಲಿಕೇಶನ್ಸ್ ಎಲ್ಲ ಇವರು ಸ್ಕ್ಯಾನ್ ಮಾಡ್ತಿದ್ದಾರೆ ಅದಕ್ಕೆ.
ಸೊ ಮುಗೀತು, ಹೊರಡ್ತಾ ಇದ್ದೀರಿ. ಸಖತ್ ದೊಡ್ಡದಪ್ಪ ಮಾಲು, ಸಖತ್ ದೊಡ್ಡದು. ಇವಾಗ ಹೊಟ್ಟೆ ಹಸಿತೈತೆ, ಸೊ ಫುಡ್ ಕೋರ್ಟ್ಗೆ ಹೋಗ್ತಾ ಇದ್ದೀರಿ. ಊಟ ಮಾಡಿಕೊಂಡು ಪಾಪುನ ಒಂದು ಸ್ವಲ್ಪ ಹೊತ್ತು ಫನ್ ಸಿಟಿದಲ್ಲಿ ಆಟ ಆಡಿಸ್ಕೊಂಡು ಆಮೇಲೆ ಸ್ಟ್ರೈಟ್ ಮನೆಗೆ ಹೋಗೋಣ.
ಆರಾಮಾಗಿ ಹೋಗೋಣ.
ಫುಲ್ ಮಾಲ್ ಆಫ್ ಏಷ್ಯಾ ಹೆಂಗಿದೆ ಅಂತ ಮ್ಯಾಪೇ ಹಾಕ್ಬಿಟ್ಟವ್ರು, ಯಾವ್ಯಾವ ಫ್ಲೋರಲ್ಲಿ ಏನೇನಿದೆ ಅಂತ ನೋಡಿ. ಎಲ್ಲ ಯಾವ್ಯಾವ ಫ್ಲೋರಲ್ಲಿ ಏನೇನಿದೆ ಎಲ್ಲ ಡೀಟೇಲ್ಸ್ ಹಾಕವ್ರೆ. ಲಿಫ್ಟ್ ಏನಾರಣ 1 BHK room ಇದ್ದಂಗೆ ಐತೆ.
ನಮ್ಗೆ ಒಂದ್ 10 ವರ್ಷ ಮುಂಚೆ ಇಷ್ಟು ರೂಮ್ ಇದ್ದಿದ್ರೆ ಏನ್ ಮಾಡ್ತಾ ಇದ್ರಿ ಹೇಳು?
4 ಜನ ಮಲ್ಕೊಂಡ್ಬಿಡ್ತಾ ಇದ್ರಿ. ಥರ್ಡ್
4 ಜನ ಎಲ್ಸಾಗ
ಫ್ಲೋರ್ ನೋಡಿ, ಫುಡ್ ಕೋರ್ಟು, ಜನ ಜಾತ್ರೆ. ಫುಡ್ ಕೋರ್ಟ್ ಸಖತ್ತಾಗಿದೆ. ನೀವೆಲ್ಲ ಪಾಪುಗೆ ಏನಾದರೂ ಗೊಂಬೆ ಬೇಕಾ? ಹ್ಯಾಮ್ಲಿಸ್
ಬೇಡಪ್ಪ,
ಇದೆ.
ತಗೊಂಡಿರೋದೇ ಯೂಸ್ ಮಾಡ್ತಾನೆ.
ಹಾ, ಯಾಕೆ
ತಗೊಂಡಿರೋದು ಯೂಸ್ ಮಾಡೋಣಪ್ಪ.
ನೋಡಿ, ಫನ್ ಸಿಟಿ ಇದೆ. ಊಟ ಮಾಡ್ಕೊಂಡು ಮಗುನ ಸ್ವಲ್ಪ ಹೊತ್ತು ಇಲ್ಲಿ ಬಂದು ಆಟ ಆಡಿಸ್ಬೇಕು. ಏನ್ ವಿಮಲ ಇದು? ನಾಗಾಸ್ ಬಿರಿಯಾನಿ ತಗೊಂತಾ ಇದೀರಿ, ಮೋಮೋಸ್ ತಗೊಂತಾ ಇದೀರಿ.
10 ನಿಮಿಷ ಸಾಕ.
ನೋಡಿ ಅಲ್ಲಿ ಜಾಲಿಯಾಗಿ ಕೂತವ್ರೆ ಅಲ್ಲಿ. ನಾನಣ್ಣ ಅವಾಗಲೇ ಒರಿಜಿನಲ್ ಅನ್ಕೊಂಬಿಟ್ಟೆ ನಾನಣ್ಣ ಇದನ್ನ. ಪ್ಲಾಸ್ಟಿಕ್ ಇದು, ಸುಮ್ಮನೆ ಹಿಂಗೆ ಸೆಟಪ್ ಮಾಡವ್ರೆ. ಯಪ್ಪಪ್ಪ ವಾವ್, ಬಿರಿಯಾನಿ ತಿಂತಾ ಇದ್ದೀರಿ, ಬಿಸಿ ಬಿಸಿ ನಾಗಾಸ್ ಬಿರಿಯಾನಿ. ಏನಪ್ಪ ಪಾಪು?
ಅವ್ನು ಕ್ಯಾರೆಟ್ ತಿಂತವನು.
ನೋಡೋಣ ಒಂದು ಬೈಟು. ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಇದು ಬಿರಿಯಾನಿ,
ಅವನು ಬೇಕಂತೆ.
ಚೆನ್ನಾಗಿರುತ್ತೆ ಬಿರಿಯಾನಿ ಇದು.
ಲಾಸ್ಟ್ ಟೈಮ್ ಹೋಗಿದ್ನಪ್ಪ, ಫುಲ್ ಜನ ಏನ್ರಿ ಅವತ್ತು.
ಹಾಂ ಹಾಂ ಹಾಂ,
ಹೌದು, ಫಸ್ಟ್ ಟೈಮ್
ತಿಂತ್ಯಾ? ಚೆನ್ನಾಗಿದೆಯಾ? ಆ್ಯಕ್ಚುಲಿ ಈ ಸ್ಪೂನಲ್ಲಿ ತಿನ್ನೋಕ್ಕೆ ಹೆವಿ ಹಿಂಸೆ ಆಗುತ್ತೆ. ಈ ಸ್ಪೂನ್ನ ತೆಗೆದು ಬಿಸಾಕಿ ಕೈಯಲ್ಲಿ ಎತ್ತಿ ಹಿಂಗೆ ಬಾಚ್ಕೊಂಡು ಹಿಂಗೆ ತಿನ್ನೋದ್ರಲ್ಲಿರೋ ಮಜಾ ಯಾವುದ್ರಲ್ಲೂ ಇಲ್ಲ. ವಾವ್, ಇದೆಲ್ಲ ತಿಂದು ವೆಯ್ಟ್ ಲಾಸ್ ಮಾಡ್ತಾ ಇದೀರಿ ನೋಡಿ ನಾವು. ಏನು ವಿಮಲ, ಏನಣ್ಣ ವೆಯ್ಟ್ ಲಾಸ್ ಮಾಡೋದಕ್ಕೆ ನೋಡಿ ಇದೆ ಫುಡ್ಡು.
ಇಲ್ಲಿದೆ ನೋಡಿ.
ಓಹೋ, ಎಕ್ಸಲೆಂಟ್ ಟೇಸ್ಟು, ಅದ್ಭುತ. ತಿನ್ನೋದು ಬಿಡಬೇಕು, ತಿಂದು ತಿಂದಿನ ಇಷ್ಟು ದಪ್ಪ ಆಗಿರೋದು, ಬಿಡ್ತೀನಿ. ಸೊ ಫನ್ ಸಿಟಿಗೆ ಬಂದಿದ್ದೀರಿ, ಸಿಕ್ಕಾಪಟ್ಟೆ ಗೇಮ್ಸ್ ಇದೆ ನೋಡಿ. ಮಕ್ಕಳನ್ನ ಕರ್ಕೊಂಬಂದ್ರೆ ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಇಲ್ಲಿ.
ಫುಲ್ ಸೌಂಡು ಸುತ್ತಮುತ್ತ.
ನಗ್ತಾಳೆ ನಾರಾಯಣ.
ಸೊ ಎಲ್ಲ ಮುಗಿಸ್ಕೊಂಡು ಮಾಲ್ ಆಫ್ ಏಷ್ಯಾದಲ್ಲಿ ತೊಗೊಂಡು 2 iPhone ತೊಗೊಂಡಿದ್ದೀರಿ ನೋಡಿ. 2 iPhone ತೊಗೊಂಡು ಹೋಗ್ತಾ ಇದ್ದೀರಿ. ನಂದೊಂದು, ನಾರಾಯಣದೊಂದು, ಇಬ್ಬರು ಒಂದೇ ಕಲರ್ ಇರಲಿ ಅಂತ ತೊಗೊಂಡಿದ್ದೀರಿ.
ಇರಮ್ಮ, ಲೇ ಒದ್ದಾಡ್ಬೇಡ ಇರೋ
iPhone
ಚಿನ್ನು.
ಇದು ಒಂದು ಫೋನ್ ಬಂದ್ಬಿಟ್ಟು ಎಷ್ಟಾಯ್ತು ಗೊತ್ತಾ? ₹1,89,900 ಆಗಿದೆ.
900 ರೂಪಾಯಿ.
1TB variant ಇದು. ಸೊ ಅದಕ್ಕೆ ಬನ್ನಿ, ಇದಕ್ಕೆ ಇವಾಗ ಹೋಗ್ಬಿಟ್ಟು HSR ಲೇಔಟಲ್ಲಿ ಟೆಂಪರ್ಡ್ ಗ್ಲಾಸು ಮತ್ತು ಒಂದು ಒಳ್ಳೆ ಬ್ಯಾಕ್ ಕೇಸ್ ಹಾಕ್ಸೋಣ.
ಬ್ಯಾಕ್ ಪೌಚ್.
ಇಲ್ಲಿ ಕೇಳಿದ್ರಪ್ಪ ಇದಕ್ಕೆ ಇದರಲ್ಲಿ ಇಮ್ಯಾಜಿನಲ್ಲಿ ಎಷ್ಟು ನಾರಾಯಣ ಹೇಳಿದ್ದವರು?
4,500 ಸ್ಟಾರ್ಟಿಂಗ್ ಆನ್ವರ್ಡ್ಸ್.
4,500 ಆನ್ವರ್ಡ್ಸು. ಏನಕ್ಕೆ ಅಷ್ಟು ಬೇಡ ಬಿಡಿ, ಎಲ್ಲೇ 500 1000 ರೂಪಾಯಿ ಕೊಟ್ಟರೆ ಆಗ್ತಾರೆ HSR ಲೇಔಟಲ್ಲಿ.
sir ಹಿಂಗೆ ಹೋಗೋಣ, ಹಿಂಗೆ ಹೋಗ್ಬೋದು.
ಹಿಂಗೆ
ಸಾಕರ್ ನಗರ ಎಕ್ಸಿಟ್ ಅಂತೆ.
ಹಾಂ, ಹೆಂಗಾದ್ರೂ ಹೋಗು,
ಹಿಂಗೆ ಹೋಗ್ಬಿಟ್ಟು ಅಲ್ಲಿ ಮೇನ್ ರೋಡ್ ಅವಾಗ. ಬೇಡ ಬಾ, ಹಿಂಗೆ ಹೋಗೋಣ.
ಹಿಂಗೆ ಹೋಗಿ ನಾರಾಯಣ, ಮತ್ತೆ ಅದು ಲಾಂಗ್ ಆಗುತ್ತೆ.
ಹೌದು,
ಸೊ ಬನ್ನಿ ಡೈರೆಕ್ಟ್ ಇವಾಗ HSR ಲೇಔಟಲ್ಲಿ ಸಿಗೋಣ.
ಒಬ್ಬ ನಂದು ಹಾಕ್ಸ್ಬೇಕು.
<laughs> ಸೊ ಇವಾಗ HSR ಲೇಔಟ್ಗೆ ಇವಾಗ ರೀಚ್ ಆದ್ರಿ ನೋಡಿ.
ಕಸ್ಟಮರ್ ಅಲ್ಲಪ್ಪ. ನಿಮ್ದು ಯಾವ ಚಾನಲ್?
ಎರಡಕ್ಕೆ ಇವಾಗ ಟೆಂಪರ್ಡ್ ಗ್ಲಾಸ್ ಹಾಕ್ಸ್ತಾ ಇದ್ದೀರಿ.
ಈ ತರ ಫ್ಯಾನ್ಸಿ ಆಗಿದೆ.
ಆ್ಯಕ್ಚುಲಿ ಇದು ನೋಡಿ, ಇದು ಟೆಂಪರ್ಡ್ ಗ್ಲಾಸ್ ಸ್ಪೈಜೆನ್ ಅಂತೆ, ಒರಿಜಿನಲ್ ಸ್ಪೈಜೆನ್ದು. ಎಷ್ಟು ಸರ್ ಇದು?
1199 ಆಫರ್.
14 plus ಮತ್ತು 15 ಪ್ಲಸ್ ಸೇಮ್.
ನಿಮಗೆ ಶೋರೂಮಲ್ಲಿ ತಗೊಳ್ಬೇಕಂದ್ರೆ ಇನ್ನೂ ಜಾಸ್ತಿ ಬರುತ್ತೆ.
ಓಲ್ಡ್ ಬಿಡಿದೀರಾ? ಕರೆಕ್ಟಾಗಿ ಹೇಳ್ರಿ. 1199 ಇದು?
1199 ಇದು ಆಫ್ಟರ್ ಡಿಸ್ಕೌಂಟ್.
ಹಾಂ, ಹೌದಾ?
ಓಕೆ, ಬೆಸ್ಟ್ ಪ್ರೈಸ್
ನಮ್ಗೆ ಎಷ್ಟು
ನಮಗೆ ಕಮ್ಮಿ
ಮಾಡೋಣ,
ಕೊಡ್ತೀರಾ
ಮಾಡ್ತೀರಾ ತಾನೆ?
ಎಲ್ಲ ಸೇರಿಸಿ ಬೆಸ್ಟ್ ಪ್ರೈಸ್ ಮಾಡೋಣ.
ಮಾಡಿ.
ಫಸ್ಟ್ ಟೈಮ್ ನೀವು ಬಾಕ್ಸ್ ತಗೊಂಡು ಇಲ್ಲಿ
ನೋಡಿ ಇವಾಗ
ನಂದು
ಬಂದಿದ್ದೀರಾ,
ಹೌದು, ಡೈರೆಕ್ಟ್
ಇಸ್ಕೊಂಡೋಗಿ ಹಾಕ್ಸ್ತೀನಿ.
ಬನ್ನಿ ನೀವು.
ಶೋರೂಮಿಂದ ನಿಮ್ಮ ಹತ್ರನೇ ಬಂದಿರೋದಲ್ಲ
ಗೊತ್ತಾಯ್ತು, ಅದಕ್ಕೋಸ್ಕರ ಕಮ್ಮಿ ಏನಿರೋದು ನಿಮಗೆ.
ಸರ್. ಇವಾಗ ಟೋಟಲು ಇಲ್ಲೆರಡ, ಅಲ್ಲೊಂದು ಮೂರು, ಐದು ಐದು iPhone ಹಾಕ್ತಾ ಇರೋದು.
5 iPhone.
ಹಾಕ್ಸೋಣ ಸರ್, ಬೆಸ್ಟ್ ಪ್ರೈಸ್ ಮಾಡೋಣ,
5 iPhone.
ಓಕೆನಾ?
ಓಕೆನಾ? ಬೆಸ್ಟ್ ಪ್ರೈಸ್ ಮಾಡೋಣ.
ಈ ತರ ಪ್ಯಾಟರ್ನ್ ಅಲ್ಲಿ ಇರುತ್ತಾ?
ಈ ಥರ ಪ್ಯಾಟರ್ನ್, ಇದು ನ್ಯೂ ಪ್ಯಾಟರ್ನ್ ಬಂದಿರೋದು.
ಸರಿ, ಇವಾಗ ಒಂದು ಕೆಲಸ ಮಾಡಿ, ಇದಕ್ಕೆ ಇದು ಹಾಕ್ಬಿಡಿ ಎರಡಕ್ಕೂ, ಓಕೆನಾ?
ಓಕೆ, ಬಾಕ್ಸ್ ನೀವೇ ಓಪನ್ ಮಾಡಿ.
ಆ ಬಟರ್ಫ್ಲೈ
ಮಾಡಿದ್ದೀರಿ ಆಲ್ರೆಡಿ ಎಲ್ಲ ಸೀಲ್ ಓಪನ್ ಆಗಿದೆ.
ಬಾಕ್ಸ್ ಆಲ್ರೆಡಿ ಓಪನ್ ಆಗಿದೆ.
ಸರಿ ಸರಿ,
ಇದು ಸ್ವಲ್ಪನೂ ಡಸ್ಟ್ ಗಿಸ್ಟ್ ಇಲ್ಲದೆ ಇರೋ ಥರ ಮಾಡಿ. ಹಾಂ, ಓಕೆ ನೋಡಿ, ಇದು ಆ್ಯಕ್ಚುಲಿ ಚೆನ್ನಾಗಿದೆ ಸ್ಪೈಜನ್, ಒಳ್ಳೆ ಬ್ರ್ಯಾಂಡ್ ಇದು.
ಏನು ಬರಲ್ಲ. ಓಕೆ,
499 ಅಲ್ಲಿ 799, ಇದು 499
ಟೆಂಪರ್ ಗ್ಲಾಸಾ?
ಟೆಂಪರ್ಡ್ ಗ್ಲಾಸ್ ಒರಿಜಿನಲ್ ಏನು ನಾವು ಇವಾಗ ಫೋನ್ ಫೀಲ್ ಏನಿರುತ್ತೆ ಅದೇ ಫೀಲ್ ಕೊಡುತ್ತಂತೆ ನಮಗೆ.
ಮಾಡ್ತೀವಿ ಮ್ಯಾಮ್. ನೀವೆಲ್ಲ ಹಾಕ್ತೀವಿ.
ಏನು ಏನು ಬೇಕು ನಿಮಗೆ?
ಸೊ ಇದು ನಂದು 13 Pro Max ರೀಸೆಂಟಾಗಿ ಹಾಕ್ಸಿದ್ದೀನಿ ನೋಡಿ. ಸಿ ಸಾಗರ್
22 ಅಲ್ಟ್ರಾ.
ಇಲ್ಲ ಬೇರೆ
ನೋಡಿ ಹೆಂಗಾಗ್ತಾರೆ ಅಂತ ಕ್ಲೀನಾಗಿ. ಅದೇನೋ ಇದಕ್ಕೆ ಆದಂಥ ಫ್ರೇಮ್ ಬೇರೆ ಬರುತ್ತಂತೆ, ಸುಮ್ಮನೆ ಇಟ್ಬಿಟ್ಟು ಸುಮ್ಮನೆ ಪ್ರೆಸ್ ಮಾಡೋದಷ್ಟೇ ಅಲ್ವಾ?
ಪ್ರೆಸ್ ಮಾಡಿದರೆ ಆಟೋಮೆಟಿಕ್ ಆಗಿ ನಿಮಗೆ ಸಿಕ್ಕಾಗುತ್ತೆ.
ನಾನು ಅದಕ್ಕೆ ಹೇಳ್ತೀನಿ, ಇದೆಲ್ಲ ಒಂಥರ
ಆಟೋಮೆಟಿಕ್ ಏನೋ ಸ್ಟಿಕ್ ಆಗುತ್ತಂತೆ, ನಾನು ಗೊತ್ತಿಲ್ಲ, ನೋಡೋಣ ಬನ್ನಿ.
ಇದು 15+ ಆಗಿದೆ.
ಇದೇ ಫಿಕ್ಸ್ ಗೈಸ್ ನಂದು UAG.
ಈ ತರ ಸೇಮ್ ಇನ್ನೊಂದು
ನೋಡಿ, ಅದು ಫ್ರೇಮ್ ಕರೆಕ್ಟಾಗಿ ಫೋನು ಕುತ್ಕೊಳ್ಳುತ್ತೆ, ಜಸ್ಟ್ ಇಟ್ಟರು ಅಷ್ಟೇ ಕ್ಲೀನಾಗಿ ಅಂಟ್ಕೊಂಬಿಡ್ತಲ್ಲ.
ಆಯ್ತು, ಇನ್ನೊಂದು ಸ್ವಲ್ಪ ತೋರಿಸಿದ್ದು. ಇದು ಓಪನ್ ಮಾಡು.
ಏನೇ ಅಂಟ್ಬಿಡಿ, ಸ್ವಲ್ಪ ಸ್ವಲ್ಪ ಸೈಡಲ್ಲಿ ಬಬಲ್ಸ್ ಬರುತ್ತೆ, ಆ ಸೈಡಲ್ಲಿ ನಿಮಗೆ ಪ್ರೆಸ್ ಮಾಡಿದ್ರೆ ಹೋಗುತ್ತೆ.
ಹಲೋ ಹಲೋ,
ಓಕೆ,
ಕ್ಲಿಯರ್ ಮಾಡ್ತೀರಾ?
ಏನ್ ಪ್ರಮೋದ?
ಹಾಂ, ಯಾರು ರಿಮೂವ್ ಮಾಡೋಕ್ಕಾಗುತ್ತೆ
ಯಾವ್ದು ಇನ್ನೊಂದು
ಚಾನ್ಸ್ ಬರುತ್ತೆ,
ಇದು HSR ಲೇಔಟು.
ಓಕೆ
ನೋಡಿ, ಈ ಥರ ಬರುತ್ತೆ.
ಇದು ವಾಷೇಬಲ್, ವಾಶ್ ಮಾಡಿ.
ಇವಾಗ ಅನ್ಬಾಕ್ಸ್ ಮಾಡಿದರೆ ಆಯಿತು.
ಇದನ್ನು
ಲೈಟಲ್ಲಿ ಬರುತ್ತೆ, ಅದೇ ಈ ಥರ
ಹಾಂ,
ಜುಡಿಯೋಸ್ ಇದ್ರಿ ಮೊಬೈಲ್
ಮಾಡಿದಾಯ್ತು,
ಓಕೆ, ಎಲ್ಲ ಕ್ಲಿಯರ್ ಮಾಡಿಬಿಡಿ ಹಂಗೆ.
ಎಲ್ಲ ಕ್ಲಿಯರ್ ಆಗುತ್ತೆ.
ಚೆನ್ನಾಗಿರುತ್ತೆ.
ಇಲ್ಲ, ಜುಡಿಯೋಸ್ ಹೋಗಿದ್ರಿ ಹಂಗೆ ಹಾಕ್ಸ್ತಾ ಇದ್ದೀನಿ.
ತಗೋ.
ಅದೇ ನನಗೆ
ಏನು?
ಬಟ್ ಇದೇ ದೊಡ್ಡದಾಗ ಕಾಣಿಸ್ತದೆ.
ಫುಲ್ ಎಕ್ಸ್ಪೀರಿಯನ್ಸ್ಡ್ ಅಲ್ಲ ನಿಮಗೆಲ್ಲ ಹಾಕೋದ್ರಲ್ಲಿ, ಅಂದರೆ ಟೆಂಪರ್ಡ್ ಗ್ಲಾಸ್ನ?
ಬರೋ ಭಾನುವಾರ ಬರ್ಬೋದು ಅವರು. ಅವ್ರ ತಮ್ಮ ತಗೊಂಬರ್ತೀನಿ ಅಂತ ಹೇಳೋನೆ, ನಾನು ತಗೊಂಬಂದ್ಮೇಲೆ ಫೋನ್ ಮಾಡ್ತೀನಿ.
ಹೌದೌದೌದು,
ಇಲ್ಲ, ಒಂದು ಸೆಕೆಂಡ್ ನೋಡ್ತೀನಿ.
ನೋಡಿ ನೋಡಿ,
ನೀನು
ಪರ್ಫೆಕ್ಟಾಗಿ ಹಾಕ್ಬಿಟ್ರು, ಸಾಕಾದಾಗೈತಲ್ಲ.
ಹಾಕ್ಬಿಟ್ರ ಸರ್ ಇಷ್ಟು ಬೇಗ? ಹ್ಞೂ.
ಓಕೆ, ಹಾಕಿ ರೀ 4 ಜನ
ಅದಾ?
ನಿಮ್ಮೊಟ್ಟಿಗೆ ನಾವು ಕೂಡ ಪಾರ್ಟಿ ಮಾಡ್ಬೇಕು ಆಗಲ್ಲ, ಎಣ್ಣೆ ಹೊಡಿದ್ರಿ.
ಬನ್ನಿ. ಏನು ನೀವು ಕೇರಳದ ತಾನೇ?
ಇಲ್ಲ, ಮಂಗಳೂರು.
ಮಂಗಳೂರವರಾ? ಕೇರಳ ಅವರಾಗಿದೆ ಒಂದು ಕ್ವಾರ್ಟರ್ ವರ್ಲ್ಡ್ ಮಂಕಲ್ ಮುಗಿಸ್ಬಿಡ್ತಾ ಇದ್ರಿ. ಹ್ಞೂ, ಸಾಕಾದಾಗೈತೆ.
ಅದಕ್ಕೆ ಕೇಳಿ ಸೇಮ್ ಇದೆಯಾ ಈ ಥರದ್ದು ಅಂತ.
ಸೇಮ್.
ನಿಜ ಒಳ್ಳೆ ಫೋನ್ ಬಂದ
ಹೌದು, ಸುಮ್ಮನೆ ಇದು ಫ್ರೇಮ್, ಇದು ಕ್ಲೀನಾಗಿ ಫ್ರೇಮ್ ಬಂದ್ಬಿಟ್ಟು ಫೋನ್ ಒಳಗಡೆ ಹಿಂಗೆ
ಎಷ್ಟೇ ಗೊತ್ತಿಲ್ಲ.
30 ಸೆಕೆಂಡ್ಸ್ ವೆಯ್ಟ್ ಮಾಡಬೇಕು.
ಕುತ್ಕೊಳ್ಳುತ್ತೆ.
12 iPhone 12
ಏನಕ್ಕೆ 30 ಸೆಕೆಂಡ್?
ರೇಟ್ ಅಂತಲ್ಲ, ಜಸ್ಟ್ ಪ್ರೆಸ್ ಮಾಡ್ಬೇಕಂತ ಅಷ್ಟೇ.
ವೆಯ್ಟ್ 30 ಸೆಕೆಂಡ್ಸ್.
ಇದೆಲ್ಲ ಹಿಂಗೆ ಹಿಡ್ಕೊಳಕ್ಕೆ ಆಗ್ತಿಲ್ಲ ನನಗೆ.
ಹಾಂ,
ಬ್ಲಾಗ್ ಮಾಡೋಕ್ಕೆಲ್ಲ
ನಂದೇ ಚೆನ್ನಾಗಿದೆ ಕೇಸು,
ನಂಗಂತ ಬಟ್ಟೆ ಹಾಕೊಂಡ್ಬಿಟ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ರೆ ಇದು ಯಾಕೋ ಸೆಟ್ ಆಗ್ತಲ್ಲ, ಚೇಂಜ್ ಮಾಡ್ಬಿಡ್ತಾರೆ.
ಇರಲಿ ಪರವಾಗಿಲ್ಲ.
ಅದಕ್ಕೆ ಹ್ಞೂ ಅನ್ಬೇಕು.
ನನ್ನ ವೈಫ್ಗೆ ಏನೋ ಲುಕ್ ಇಲ್ಲ ಅಂದ್ಲು, ಸೇಫ್ಟಿ ಇದ್ದರೆ ಸಾಕು ನನಗೆ, ಲುಕ್ ಏನು ಅವಶ್ಯಕತೆ ಇಲ್ಲ.
ಏನ್ ಚಿನ್ನ ತಾನೆ ನೀನೊಂದು ಡ್ರೆಸ್ ಹಾಕೊಂಡ್ಬಿಟ್ಟು ಚೆನ್ನಾಗಿದ್ಯಾ ಅಂತೀಯ, ಹ್ಞೂ ಅಂದ ತಕ್ಷಣ ಹೋಗಿ ಡ್ರೆಸ್ ಚೇಂಜ್ ಮಾಡ್ತೀಯ ತಾನೆ ನೀನು.
ವಿಮಲ, ಇದು ನಿನ್ನ ಮೇಲಿಂದ ಇದು ನಿನಗೆ
ಅದಕ್ಕೆ ಹೇಳ್ತಾ ಇವು ಮೊಬೈಲ್ ಪೌಚುನು.
ನಿಜ ತಗೋ. ಸಿಮ್ ಐತೆ, ಸಿಮ್ಮೆಲ್ಲ ಇದಕ್ಕೆ ಹಾಕೊಂಡು ಕೊಡ್ತೀನಿ, ಪಕ್ಕ ಕೊಡ್ತೀನಿ ತಗೋ.
ಹ್ಞೂ ಸರಿ ಆಯ್ತು.
ನೀನು ಹತ್ರ ನನ್ಗೆ ಇದಕ್ಕಿಂತ ಚೆನ್ನಾಗಿರೋ ಫೋನೇ ಇಟ್ಕೊಂಡಿದ್ಯಾ, ಆದ್ರೂ ಏನು ಹೇಳು ನೀನು ಅಪ್ಪ. ನೋಡಿ ವೈಪ್ಸ್ ಕೊಟ್ಟವ್ರೆ ನಾರಾಯಣ, ನೋಡ್ದಾ? ವೈಪ್ಸ್ ಕೊಟ್ಟವ್ರೆ, ಏನಕ್ಕೆ ಕೇಳು, ಕಣ್ಣೀರು ಓಡಿಸ್ಕೊಳಕಂತೆ.
ಕಣ್ಣೀರು
ಪಾಪನ್ನು ಕೊಟ್ಬಿಡಿ ಇಲ್ಲಿ.
5754 ಆಗಿದೆ.
ಓಕೆ ಆಯ್ತು.
ತುಂಬ ಕಮ್ಮಿ ಕೊಟ್ಬಿಟ್ರಿ.
57 ಬೆಸ್ಟ್ ಪ್ರೈಸ್ ಮ್ಯಾಮ್, ನಿಮಗೆ ಬೆಸ್ಟ್ ಪ್ರೈಸ್, ನಿಜವಾಗ್ಲೂ ಬೆಸ್ಟ್ ಪ್ರೈಸ್.
ನೋಡಿ HSR ಲೇಔಟಲ್ಲಿ ಒಳ್ಳೆ ಡೀಲ್ ಮಾಡಿಕೊಟ್ಟವ್ರೆ, ನೀವು ಬಂದು ಹಾಕ್ಸ್ಕೊಳ್ಳಿ.
ಮೊಬಿಕಾಮು ಜುಡಿಯೋ ಕೆಳಗಡೆ.
ಮೊಬಿಕಾಮು ಫ್ರೀ ಪ್ರಮೋಷನ್ ಮಾಡ್ತಾಯಿದ್ದೀರಿ.
ಐದಿದೆ.
ಹಾಂ,
ಹಾಂ, mobi.com. Okay okay
575 sir, 500 ಕೊಡಿ, ಓಕೆನಾ?
ಚಾನ್ಸೇ ಇಲ್ಲ.
ಬೆಸ್ಟ್ ಪ್ರೈಸ್ ನಿಮ್ಗೆ ಮಾಡಿರೋದು, ಬೆಸ್ಟ್
500 ಕೊಡಿ, ಬೆಸ್ಟ್ ಪ್ರೈಸ್ ಅದು.
ನಾರಾಯಣ, 500 ರೂಪಾಯಿ ಅಂತ ಕೊಡು.
ಪ್ರೈಸ್ ಮಾಡಿರೋದು. 500 ಕೊಡಿ, ಬೆಸ್ಟ್
ವಿಮ್ಲಾ
ಬೆಸ್ಟ್ ಪ್ರೈಸ್ ಅದು ಆ್ಯಕ್ಚುಲಿ ಹೇಳೋದಂದ್ರೆ.
ಪ್ರೈಸ್ ಮಾಡಿರೋದು, ನಿಜವಾಗ್ಲೂ ಬೆಸ್ಟ್ ಪ್ರೈಸ್ ಮಾಡಿದ್ದೀವಿ.
ಬಾಕ್ಸ್ ಕೊಟ್ಬಿಟ್ಟು ತಗೋ ಚಿನ್ನ.
ಪಾಪು ಇಲ್ಲೇ ಐತಿಯಾ ಹೆಂಗೆ?
ನಿಮಗೆಲ್ಲ ನೋಡಿ, ಪಾಪಗೆ ಹೇಳ್ತಿದ್ದಾರೆ 500 ಕೊಡಿ ಅಂತ.
ಒಂದು ಫೋಟೋ ತೆಗಿ ನಂದು.
ಅಪ್ಪ ಪಾಪಗೆ 500 ಕೈ ಕೊಡಿ, ಪಾಪ ನಮ್ಗೆ ಕೊಡ್ತಾನೆ.
ಹಿಂದೆ ಫಸ್ಟ್ ಫೋಟೋ ತೆಗೆ ತಲೆಗೆ.
Thank you sir so much, thank you so much.
Thank you thank you thank you.
ಬರ್ತಾ ಇರಿ, ಓಕೆನಾ?
ಬರೋಣ.
ಬರ್ತಾ ಇರಿ.
Thank you thank you thank you, bye.
Sir ಬನ್ನಿ next time. Okay,
Sure, thank you.
total 50,000 ಇಟ್ಟಿದ್ದೀವಿ.
ಕೆಳಗಡೆ ಬಿಟ್ಟು ಬಂಚಲ್ಲ.
ನೋಡಿ HSR ಲೇಔಟಲ್ಲಿರೋದು mobi.com. ಬನ್ನಿ, ಒಳ್ಳೆ ಪ್ರೈಸ್ಗೆ ಹಾಕ್ಕೊಡ್ತಾರೆ. ನೋಡಿ ಅಲ್ಲಿ ಟಾಟಾ ಮಾಡ್ತವ್ರೆ.
ಬೆಸ್ಟ್ ಪ್ರೈಸ್ ಮಾಡೋಣ. ನಿಮಗೆ ಬೆಸ್ಟ್ ಸ್ಯಾಟಿಸ್ಫೈ ಆಗಿಲ್ವಾ?
ಆಗಿದೆ ಆಗಿದೆ.
ನೆಕ್ಸ್ಟ್ ಟೈಮ್ ಬರ್ಬೇಕು ನೀವು.
ಇದು ಜುಡಿಯೋ ಪಕ್ಕದಲ್ಲೇ ಇರೋದು, cult opposite. Okay, thank you, take care, bye. Next ವ್ಲಾಗಲ್ಲಿ ಸಿಗೋಣ. Until then take care, bye. Tata ಹೇಳೋಣ, ಬಾಯ್ ಬಾಯ್.
ಬಾಯ್.